ಪೂರ್ಣ ಹೃದಯದಿಂದ ಯೆಹೋವ ದೇವರಲ್ಲಿ ಭರವಸೆ ಇಡು, ನಿನ್ನ ಸ್ವಂತ ಬುದ್ಧಿಯ ಮೇಲೆ ಆಧಾರಗೊಳ್ಳಬೇಡ. ನಿನ್ನ ಎಲ್ಲಾ ಮಾರ್ಗಗಳಲ್ಲಿ ದೇವರಿಗೆ ಅಧೀನವಾಗಿರು, ಆಗ ದೇವರು ನಿನ್ನ ಮಾರ್ಗಗಳನ್ನು ಸರಾಗ ಮಾಡುವರು. ಜ್ಞಾನೋಕ್ತಿಗಳು 3ನೇ ಅಧ್ಯಾಯದ 5 ಮತ್ತು 6ನೇ ವಾಕ್ಯ. ದೇವರು ನಮಗೆ ಅಂತಾನೆ ಒಂದು ಮಾರ್ಗವನ್ನ ದೇವರು ಸಿದ್ಧ ಮಾಡಿದ್ದಾನೆ. ದೇವರ ವಾಕ್ಯ ಹೇಳುತ್ತೆ, ನಾವು ಆ ಮಾರ್ಗದಲ್ಲೇ ನಡೀಬೇಕು. ನಮ್ಮ ಹೆಜ್ಜೆಗಳನ್ನ ನಿರ್ಧರಿಸುವಂತವನು ದೇವರಾಗಿದ್ದಾರೆ. ನಾವು ಹಲವಾರು ಸಲ ಈ ಮಾರ್ಗದಲ್ಲೇ ನಡೀತಾ ಇದ್ದೇವೆ ಅಂತ ನಾವು ಚೆಕ್ ಮಾಡಬೇಕು. ಯಾಕಂದ್ರೆ ಬೈಬಲಲ್ಲಿ ಕೆಟ್ಟ ಕುಮಾರನು ಕೂಡ ಆಸೆ ಆಮಿಷಗಳಿಗೆ ಒಳಗಾಗಿ ದಾರಿಯನ್ನ ತಪ್ಪಿದವನಾಗಿದ್ದಾನೆ. ದೇವ್ರ ಮಕ್ಕಳೇ, ನಾವು ದಾರಿ ತಪ್ಪಿದ್ರೆ ನಾಶಕ್ಕೊಳಗಾಗ್ಬೋದು. ಆದ್ರೆ ದೇವರ ಮಾರ್ಗದಲ್ಲೇ ನಡೆದ್ರೆ ನಮ್ಮ ಜೀವನ ಅಭಿವೃದ್ಧಿ ಆಗುವುದಕ್ಕೆ ಸಾಧ್ಯ ಇದೆ. ಈ ದಿನ ನಿರ್ಧಾರ ಮಾಡಿ, ನಾನು ದಿಕ್ಕನ್ನ ತಪ್ಪುವುದಿಲ್ಲ, ದೇವರ ದಿಕ್ಕಿನಲ್ಲೇ ನಡೆಯುವಂತವನಾಗಿದ್ದೇನೆ. ದೇವರು ನಿಮ್ಮನ್ನು ಆಶೀರ್ವದಿಸಲಿ.